ಇದು ನೋಡಿ, ತುಂಬ ಸಾಫ್ಟಾಗಿ ಇಡ್ಲಿ ಮಾಡಿ ತೋರಿಸಿ ಅಂತ ಕೇಳ್ತಾಯಿದ್ರು. ಅದಕ್ಕೋಸ್ಕರ ಇವತ್ತು ಇಡ್ಲಿನ ಮಾಡಿ ತೋರಿಸ್ತಾಯಿದ್ದೀನಿ. ಇದು ನಾನು ಹಾಕಿರೋ ಮೆಸರ್ಮೆಂಟು ನಾಲ್ಕು ಜನಕ್ಕಾಗುತ್ತೆ. ಈ ಮೆಸರ್ಮೆಂಟೆಲ್ಲ ಹಾಕ್ಕೊಂಡು ನೋಡಿ, ಒಬ್ಬರು ಇಬ್ಬರು ಇರೋರ್ಗು ಇದು ಮಾಡಿಕೊಂಡ್ರೆ ಎರಡು ದಿವ್ಸಕ್ಕಾಗುತ್ತೆ. ಇದಕ್ಕೋಸ್ಕರ ನೋಡಿ, ನಾನು ಇಡ್ಲಿ ಇಡ್ಲಿ ಅಕ್ಕಿ ಒಂದು ಕಾಲು ಲೋಟ ಇತ್ತು, ಕಾಲು ಲೋಟ ದೋಸೆ ಅಕ್ಕಿ, ಟೋಟ್ಲು ಒಂದೂವರೆ ಲೋಟ ಆಯಿತು. ಅರ್ಧ ಲೋಟ ಅವಲಕ್ಕಿ ಹಾಕ್ತಾಯಿದ್ದೀನಿ, ಗಟ್ಟಿ ಅವಲಕ್ಕಿ. ಅರ್ಧ ಲೋಟ ಪಕ್ಕದಲ್ಲಿ ನೆನೆಸ್ತಾಯಿದ್ದೀನಿ. ಉದ್ದಿನ ಗೋಲ ಬೇಳೆ ಆದರೂ ಹಾಕ್ಕೊಳ್ಳಿ, ಅರ್ಧನೇ ಸಾಕು. ಇದರಲ್ಲಿ ಹಾಕ್ಬಿಟ್ಟು ಇದು ಮತ್ತು ಕಾಲು ಲೋಟ ಸಬ್ಬಕ್ಕಿ ಹಾಕ್ಕೋಬೇಕು ನೋಡಿ. ಸಬ್ಬಕ್ಕಿ ಹಾಕೋದ್ರಿಂದ ಫುಲ್ಲು ಕಲರ್ ವೈಟು ಸಾಫ್ಟ್ ಬರುತ್ತೆ. ಮೆಂತ್ಯ ಒಂದು ಸ್ಪೂನ್ ಇಷ್ಟು ಹಾಕ್ಬಿಟ್ಟು ಚೆನ್ನಾಗಿ ತೊಳೆದು ಒಂದು ನಾಲ್ಕೈದು ಬಾರಿ ಒಂದು ನಾಲ್ಕರಿಂದ ಐದು ಅವರ್ ನೆನೆಸ್ಕೋಬೇಕು. ನೋಡಿ, ಎರಡು ಸಪ್ರೇಟ್ ನೆನೆಸಿದ್ದೀನಿ ಇವತ್ತು. ಒಟ್ಟಿಗೆ ಆದರೂ ನೆನೆಸಿ ಏನಾಗೋದಿಲ್ಲ, ಕರೆಕ್ಟಾಗಿ ಆಗುತ್ತೆ. ರುಬ್ಬಿರೋದು ತೋರಿಸಿಲ್ಲ. ಬೆಳಿಗ್ಗೆಗೆ ನೋಡಿ ಉಪ್ಪಾಕಿ ಕಲಸಿಟ್ಬಿಟ್ಟಿದ್ದೆ ರಾತ್ರಿಯೇ. ಹೆಂಗೆ ಬಂದಿದೆ ನೋಡಿ ಮೇಲಕ್ಕೆ. ಇಡ್ಲಿ ಇಡಬೇಕು, ಒಂದು ಇಡ್ಲಿ ಒಂದು ಎರಡು ಪೀಸ್ ಮಾಡಿ ಬಾಯಿಗೆ ಇಟ್ಕೋಬೋದು, ಅಷ್ಟು ಸಾಫ್ಟಾಗಿ ಬರುತ್ತೆ. ಸೇಮ್ ಇದೇ ಮೆಜರ್ಮೆಂಟಲ್ಲಿ ಹಾಕ್ಕೊಳ್ಳಿ ನೀವು, ಈ ಥರ ಬರಬೇಕು ಅಂದರೆ. ನೋಡಿ, ಇಡ್ಲಿ ಪ್ಲೇಟ್ಗೆ ಎಣ್ಣೆ ಹಚ್ಚಿದ್ದೀನಿ. ಇಡ್ಲಿಗೆ ಹಾಕಿ ಇಟ್ಬಿಟ್ಟು ಆಮೇಲೆ ಅದಕ್ಕೆ ಚಟ್ನಿ ಮಾಡೋಣ. ಈ ಟೊಮೊಟೊ ಚಟ್ನಿ ಮಾಡಿದ್ದೀನಿ, ಕಡಲೆ ಬೀಜ ಹಾಕಿ ಸೂಪರಾಗಿತ್ತು ನೋಡಿ. ಅದು ಜಾಸ್ತಿ ಮಾಡಿದ್ದೆ, ಆ ಇಬ್ಬರೇ ತಿಂದ್ಬಿಟ್ವಿ, ಅಷ್ಟು ಚೆನ್ನಾಗಾಗಿದೆ. ಇಡ್ಲಿ ಇಟ್ಟು ನೀರು ಕಾಯೋಕೆ ಇಟ್ಟಿದ್ದೀನಿ. ಆ ನೀರು ಕಾದ್ಮೇಲೆ ಇಟ್ಟರೆ ಒಂದು ಆರು ನಿಮಿಷ ಸಾಕು ನೋಡಿ, ಹೆಚ್ಚಿಗೇನು ಬೇಕಾಗೋದೇ ಇಲ್ಲ. ಸಾಫ್ಟಾಗಿರುತ್ತಲ್ವ, ಬೇಗ ಆಗಿಬಿಡುತ್ತೆ. ಒಂದು ಬಾಣಲಿ ಇಟ್ಬಿಟ್ಟು ಎಣ್ಣೆ ಸ್ವಲ್ಪ, ಬ್ಯಾಡಗಿ ಮೆಣಸಿನ್ಕಾಯಿ, ಖಾರದ ಮೆಣಸಿನ್ಕಾಯಿ ಎರಡೂ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಫ್ರೈ, ಸ್ವಲ್ಪನೇ ಫ್ರೈ ಆದಮೇಲೆ ಒಂದು ಇಡೀ ಕಡಲೆ ಬೀಜ, ಇದೆರಡನ್ನೂ ಇದರಲ್ಲೇ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಅರ್ಧ ಹಾಕ್ತಾಯಿದ್ದೀನಿ. ನಾನು ಇಬ್ಬರಿಗೆ ಅಂತ ಮಾಡಿರೋದು ಚಟ್ನಿ ಇದು, ಮೂರು ಜನ ತಿನ್ಬೋದು. ಇಬ್ಬರಿಗಾದರೆ ಇಷ್ಟು ಮಾಡ್ಕೊಳ್ಳಿ. ಒಂದು ಟೊಮೊಟೊ ಹಾಕ್ತಾಯಿದ್ದೀನಿ ಮೀಡಿಯಮ್ ಸೈಜು, ಎರಡು ಬೆಳ್ಳುಳ್ಳಿ ಎಸಳು ಎರಡು ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಫ್ರೈ ಆದಮೇಲೆ ಎರಡು ಬೆಳ್ಳುಳ್ಳಿ ಬಿಡಿಸ್ಬಿಟ್ಟು ಹಾಕ್ತಾಯಿದ್ದೀನಿ. ಉಪ್ಪು ರುಚಿಗೆ ತಕ್ಕಷ್ಟು, ಒಂಚೂರು ಬೆಲ್ಲ ಹಾಕ್ಕೊತಾ ಇದ್ದೀನಿ. ನಿಮ್ಗೆ ಬೆಲ್ಲ ಬೇಡ ಅಂದರೆ ಬಿಡಿ. ಅರಿಶಿನ ಸ್ವಲ್ಪ. ಇದು ಕೊತ್ತಂಬರಿದು ಕಡ್ಡಿಗಳು ಬರುತ್ತಲ್ಲ, ಬಿಸಾಕಬೇಡಿ. ಇದರಲ್ಲೂ ಸುಮ್ ತುಂಬಾ ಆರೋಗ್ಯವಾಗಿರುತ್ತಂತೆ ಬೆನಿಫಿಟ್ಸು. ಅದಕ್ಕೋಸ್ಕರ ನಾನು ಹಂಗೆ ಇಟ್ಕೊಂಡಿರ್ತೀನಿ. ಈ ಥರ ಚಟ್ನಿಗಳು ಮಾಡುವಾಗ ಯೂಸ್ ಮಾಡ್ತೀನಿ, ಸುಮಾರು ವರ್ಷದಿಂದ ಯೂಸ್ ಮಾಡ್ತೀನಿ ಬಿಡಿ. ನೋಡಿ, ಎಲ್ಲ ತಣ್ಣಗಾದ್ಮೇಲೆ ಚಟ್ನಿ ರುಬ್ಕೊಂಡು ಬಂದು ಇದಕ್ಕೆ ಉದ್ದಿನಬೇಳೆ ಸಾಸಿವೆ ಹಾಕಿ ಒಗ್ಗರಣೆ ಮಾಡಿದ್ದೀನಿ. ಇಷ್ಟೇ ಸಾಕು ನೋಡಿ. ಇಡ್ಲಿ ನೋಡಿ ಎಷ್ಟು ಚೆನ್ನಾಗಾಗಿದೆ, ಹಬೆ ಬರ್ತಾಯಿದೆ. ಕೈ ತೇವ ಮಾಡ್ಕೊಂಡು ಈಗ ಮುಟ್ಟಿದರೆ ಮೆತ್ಕೊಳ್ಳಲ್ಲ ಅನ್ನಿ, ಆಗಿದೆ ಅಂತ ಲೆಕ್ಕ. ಕಡ್ಡಿನೂ ಏನು ಚುಚ್ಚೋದೇನು ಬೇಡ, ಹಂಗೆ ಆಗುತ್ತೆ. ತೆಗೆದು ಬಡಿಸಿ ಒಂಚೂರು ತುಪ್ಪ ಹಿಂಗೆ ಸುರಿದ್ಬಿಟ್ಟು ಚಟ್ನಿ ಹಾಕ್ಬಿಟ್ಟು ಕೊಡಿ, ಅಷ್ಟು ರುಚಿ ಇರುತ್ತೆ. ಎಷ್ಟು ಸಾಫ್ಟಾಗಿದೆ ತೋರಿಸ್ತೀನಿ ನೋಡಿ. ಎತ್ಕೊಂಡ್ರೆ ನೋಡಿ ಹೆಂಗೆ ಗೊತ್ತಾಗುತ್ತೆ, ಕದಲುತ್ತೆ ಹಂಗೆ ಹಂಗೆ. ಚಟ್ನಿ ಜಾಸ್ತಿ ಅದ್ಕೊಂಡು ನೋಡಿ, ನೋಡ್ತಾ ಇದ್ದೀರಲ್ಲ, ಎಷ್ಟು ತುಂಬಾ ಸಾಫ್ಟಾಗಿ ಬರುತ್ತೆ ಚಟ್ನಿ. ಹಿಂಗೆ ಎತ್ಕೊಳ್ಳಿ, ಜಾಸ್ತಿ ಎತ್ಕೊಳ್ಳಿ ಚಟ್ನಿ, ಬಾಯಿಗಿಡಿ ಬಾಯೆಲ್ಲ ಸ್ಪ್ರೆಡ್ ಆಗುತ್ತೆ ಚಟ್ನಿ. ಇಡ್ಲಿ ಜೊತೆ ಗುಳುಮ್ ಅಂತ ಹೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ.